ಹುಕ್ಕೇರಿ ತಾಲೂಕಿನಲ್ಲಿ ಕೆಲವು ವಾಲ್ಮೀಕಿ ಸಮುದಾಯ ಭವನ ಬೇಕಂತ ನಮ್ಮ ಪ್ರವಾಸ ಸಂದರ್ಭದಲ್ಲಿ ವಿನಂತಿ ಮಾಡಿದರು. ಹೀಗಾಗಿ 4 ಕಡೆ ವಾಲ್ಮೀಕಿ ಭವನ ನಾವು ಕೊಡ್ತಾ ಇದ್ದೀವಿ. ಒಂದನೇದು ಹರಗಾಪುರ ಗ್ರಾಮದಲ್ಲಿ ಒಂದಿದೆ, ಇನ್ನೊಂದು ಹಡಲಗ ಗ್ರಾಮದಲ್ಲಿದೆ, ಇನ್ನೊಂದು KS Naganur ಗ್ರಾಮದಲ್ಲಿದೆ, ಇನ್ನೊಂದು ಸಿಪ್ಪೂರ್ ಗ್ರಾಮದಲ್ಲಿದೆ. ಇವು 4 ವಾಲ್ಮೀಕಿ ಭವನಗಳನ್ನು ನಾವು ಮಂಜೂರು ಮಾಡಿಸಿದ್ದೇವೆ. ಇದಕ್ಕೆ ತಲಾ 20 ಲಕ್ಷ ರೂಪಾಯಿಯನ್ನ ಅನುದಾನವನ್ನು ನಿಗದಿ ಮಾಡಲಾಗಿದೆ. ಸಂಬಂಧಪಟ್ಟವರು ಇವತ್ತು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಗೆ ಬಂದು ಆದೇಶ ಪ್ರತಿಯನ್ನು ಒಯ್ಯಬೇಕಂತ ವಿನಂತಿ ಮಾಡಿ. ಹುಕ್ಕೇರಿ ತಾಲೂಕಿನ ಜೈನ ಸಮುದಾಯದವರು ಹಲವಾರು ಗ್ರಾಮಗಳಲ್ಲಿ ಸಮುದಾಯಕ್ಕೆ ಅನುದಾನವನ್ನು ಕೇಳಿಕೊಂಡಿದ್ರು. ಆದರೆ ಈಗ ನಾವು 2 ಗ್ರಾಮಗಳಿಗೆ ಮಾತ್ರ ಭವನಕ್ಕೆ ಅನುದಾನವನ್ನು ಮಂಜೂರು ಮಾಡಿಸಿದ್ದೇವೆ. ಅದು ಹುಕ್ಕೇರಿ ತಾಲೂಕಿನ ಸಾರಾಪುರ ಗ್ರಾಮದ ಶಾಂತಿನಾಥ್ ದಿಗಂಬರ ಜೈನ ಮಂದಿರ ವತಿಯಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಯನ್ನ ಮಂಜೂರು ಮಾಡಿದ್ದೇವೆ. ಜೊತೆಗೆ ಬಾಗೇವಾಡಿ ಆದಿನಾಥ್ ಬಸ್ತಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಕೂಡ ನಾವು ಸುಮಾರು 40 ಲಕ್ಷ ರೂಪಾಯಿಯನ್ನ ಈ 2 ಜೈನ ಸಮುದಾಯದ ಭವನಗಳಿಗೆ ಸರ್ಕಾರದಿಂದ ಮಂಜೂರಾತಿ ಮಾಡಿಸಿದ್ದೇವೆ. ಸಂಬಂಧಪಟ್ಟವರ ಈ ಆದೇಶ ಪ್ರತಿಗಳನ್ನು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಯಲ್ಲಿ ಪಡೆದುಕೊಳ್ಳಬೇಕಂತ ವಿನಂತಿ ಮಾಡ್ತೇನೆ. ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಬಹುದಿನಗಳಿಂದ ಹೈಮಾಸ್ಕ್ ಲ್ಯಾಂಪ್ ಬೇಕು ನಮ್ಮ ಊರಿಗೆ ಅಂತ ಭಾಳ ದಿನಗಳಿಂದ ಬೇಡಿಕೆಯನ್ನು ಆ ಗ್ರಾಮಸ್ಥರು ಮಾಡ್ತಾಯಿದ್ರು. ನಮ್ಮ ಇಲಾಖೆಯಿಂದ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು 23 ಗ್ರಾಮಗಳಿಗೆ ಹೈಮಾಸ್ಕನ್ನು ಕೊಡಲು ಆದೇಶ ಮಾಡಲಾಗಿದೆ. ಅದರಲ್ಲಿ ಸಿಪ್ಪೂರು ಗ್ರಾಮ ಇದೆ, ಹಿಟ್ನಿ ಇದೆ, ಕರಜಗ ಇದೆ, ಅಂಜಾನಟ್ಟಿ, ಬ್ಯಾದಗೂಡ್, ಸಿರಟ್ಟಿ BK, Siratti KD, Belavi, Sailapur, Aminbavi, Kamatnur, Nidusosi, Ankli, Borgal, Chesti, Alur KM, Akkivat, Handigud, Nidusosiwadi, Ammanagi, ಹುಕ್ಕೇರಿ ನಗರಕ್ಕೆ 3 ಹೈಮಾಸ್ಕ್ ಕೊಡಲಾಗಿದೆ. ಒಟ್ಟು 22 ಹೈಮಾಸ್ಕನ್ನು ಈ ತಾಲೂಕು ಕೊಡಲಾಗಿದೆ. ಇದನ್ನು ಕೂಡ ಸಾಯಂಕಾಲ ಸಂಬಂಧಪಟ್ಟವರು ಹುಕ್ಕೇರಿ ಐಬಿಯಲ್ಲಿ ಬಂದು ಈ ಆದೇಶ ಪ್ರತಿಗಳನ್ನು ಪಡಿಬೇಕಂತ ವಿನಂತಿ ಮಾಡಿಕೊಳ್ತೇನೆ. ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಡಾಕ್ಟರ್ BR Ambedkar ಭವನಗಳನ್ನು ನಮ್ಮ ಗಮನಕ್ಕೆ ತಂದು ಇವು ಬಹುದಿನಗಳ ಬೇಡಿಕೆ ಇದೆ ಎಂದು ಮಾಡಬೇಕಂತ ನಮಗೆ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದರು. ಆಧಾರದ ಮೇಲೆ 17 ಅಂಬೇಡ್ಕರ್ ಭವನ ಮಂಜೂರಾತಿ ನೀಡಿದ್ದೇವೆ. ಅದರಲ್ಲಿ ಕನಗಲ ಜಿಲ್ಲಾ ವ್ಯಾಪ್ತಿಯ ಸಿಪ್ಪೂರಿದೆ, ಬೈರಾಪುರ್ ಇದೆ, ಮತ್ತಿವಾಡಿದೆ, ಕಣಗಲ, ಈ 4 ಗ್ರಾಮಗಳಲ್ಲಿ ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿದೆ. ಅಮ್ಮಣಗಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಕಲಿ, ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಬಹುದಿನಗಳ ಬೇಡಿಕೆಯನ್ನು ಮಂಜೂರು ಮಾಡಬೇಕಂತ ಭಾಳ ಸಾರಿ ನಮಗೆ ವಿನಂತಿ ಮಾಡ್ಕೊಂಡಿದ್ರು. ಅದರ ಅನುಗುಣವಾಗಿ ಒಟ್ಟು 3 ಕೋಟಿ 35 ಲಕ್ಷ ರೂಪಾಯಿಯನ್ನು ಸುಮಾರು 9 ಗ್ರಾಮಗಳಿಗೆ ನಾವು ಮಂಜೂರು ಮಾಡಿದ್ದೇವೆ. ಅದರ ವಿವರ ಇಲ್ಲಿದೆ. ಕಣಗಲ ಗ್ರಾಮದಲ್ಲಿ ಅಕ್ಬರ್ ಮುಲ್ಲಾ ಮನೆಯಿಂದ ಬಾಳು ನಬೀಬ್ ಸಾಬ್ ಮುಲ್ಲಾ ಅವರ ಮನೆ CC ರಸ್ತೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಕರಜಗಾದಲ್ಲಿ ಇಮಾಂಬಾಯಿ ಮನೆಯಿಂದ ನಮಾಜ್ ವರೆಗೆ CC ರಸ್ತೆಗೆ 5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಸೋಲಾಪುರ ಗ್ರಾಮದ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ 20 ಲಕ್ಷ ರೂಪಾಯಿ CC ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಡಸೋಸಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಕಾಲೋನಿಯಲ್ಲಿ CC ರಸ್ತೆ ಮತ್ತು ಚರಂಡಿಗೆ 25 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಅಕ್ಕಿವಾಟ ಗ್ರಾಮದಲ್ಲಿ ಮುಸ್ಲಿಂ ಕಾಲೋನಿಗಳಿಗೆ ಚರಂಡಿ ಮತ್ತು CC ರಸ್ತೆಗೆ 20 ಲಕ್ಷ ಮಂಜೂರು ಮಾಡಿದ್ದೇವೆ. ಗೋಡಿಗೆರೆ ಗ್ರಾಮದಲ್ಲಿ ಸಮುದಾಯದ ಕಾಲೋನಿಗಳಲ್ಲಿ CC ರಸ್ತೆ ಮತ್ತು ಚರಂಡಿಗೆ 30 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಮದೇಹಳ್ಳಿ ಗ್ರಾಮದಲ್ಲಿ ಅದೇ ರೀತಿ ಮುಸ್ಲಿಂ ಸಮುದಾಯದ ಕಾಲೋನಿಗಳಲ್ಲಿ 30 ಲಕ್ಷ ರೂಪಾಯಿ CC ಮತ್ತು ಗಟರಿಗೆ ಕೊಟ್ಟಿದ್ದೇವೆ. ಪ್ರಮುಖವಾಗಿ ಹುಕ್ಕೇರಿ ನಗರಕ್ಕೆ CC ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿಯನ್ನು ಅಲ್ಪಸಂಖ್ಯಾತ ಸಮುದಾಯದ ಕಾಲೋನಿಗಳ ಅಭಿವೃದ್ಧಿಗೆ ಇಟ್ಟಿದ್ವಿ. ಅದೇ ರೀತಿ ಸಂಕೇಶ್ವರ ನಗರದಲ್ಲಿ ಕೂಡ 1 ಕೋಟಿ ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಸಂಕೇಶ್ವರಕ್ಕೊಂದು ಪ್ರತ್ಯೇಕ, ಹುಕ್ಕೇರಿ ನಗರ ಕೂಡ ಒಂದು ಪ್ರತ್ಯೇಕವಾಗಿ ಒಟ್ಟು 3 ಕೋಟಿ 35 ಲಕ್ಷ ರೂಪಾಯಿಯನ್ನ ಈ ಸಮುದಾಯದ CC ರಸ್ತೆ, ಗಟರ ನಿರ್ಮಾಣ ಮಾಡಲಿಕ್ಕೆ ಇಷ್ಟು ಮಂಜೂರು ಮಾಡಿದ್ದೇವೆ. ಸಂಬಂಧಪಟ್ಟ ಗ್ರಾಮಸ್ಥರು ಹತ್ರ ಆದೇಶ ಪ್ರತಿಯನ್ನು ಇವತ್ತು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ IBಯಲ್ಲಿ ಪಡಿಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ. ಇವತ್ತು ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಿಗೆ ಅವಶ್ಯಕ ಅನುಗುಣವಾಗಿ ಕಾಮಗಾರಿಗಳನ್ನು ಆಯಾ ಗ್ರಾಮಸ್ಥರು, ಆಯಾ ಸಮುದಾಯದ ಮುಖಂಡರು ಬೇಡಿಕೆಯನ್ನು ಇಟ್ಟಿದ್ದರು ಕಳೆದ ಸುಮಾರು 1 ವರ್ಷಗಳಿಂದ. ಎಲ್ಲ ಒಟ್ಟಾರೆ ಕಾಮಗಾರಿಗಳನ್ನ ಪರಿಶೀಲಿಸಿ ಯಾವುದು ಅವಶ್ಯಕತೆ ಇದೆ ಅನುಗುಣವಾಗಿ ಇವತ್ತು ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಮಂಜೂರು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸ್ತೇನೆ. ನಮ್ಮ PWD ಇಲಾಖೆಯಿಂದ ಕಣಗಲ ಜಾಮಿಯಾ ಕಬ್ರಸ್ತಾನ ಆವರಣ ಗೋಡೆ ನಿರ್ಮಾಣಕ್ಕೆ 15 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಅದೇ ರೀತಿ ಕರಜಗ ಗ್ರಾಮದ ಮುಸ್ಲಿಂ ಸಮುದಾಯದ ಕಬ್ರಸ್ತಾನ ಆವರಣ ಗೋಡೆ ನಿರ್ಮಾಣಕ್ಕೆ 15 ಲಕ್ಷ ಮಂಜೂರು ಮಾಡಲಾಗಿದೆ. ಸೊಲ್ಲಾಪುರ್ ಸುನ್ನಿ ಕಬ್ರಸ್ತಾನ ಆವರಣ ಗೋಡೆ ನಿರ್ಮಾಣಕ್ಕೆ 20 ಲಕ್ಷ ಅನುದಾನ ನೀಡಲಾಗಿದೆ. ಅದೇ ರೀತಿ ನಿಡಸೋಸಿಯ ಲಿಂಗಾಯತ್ ಸಮುದಾಯದ ರುದ್ರಭೂಮಿಗೆ ಕಾಂಪೌಂಡ್ ಗೋಡೆ ಹಾಗೂ ಮೂಲಭೂತ ಸೌಕರ್ಯಕ್ಕೆ 40 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಲಾಗಿದೆ. ಅಮೀನ್ಬಾವಿಯ ಗ್ರಾಮದ ಕಬ್ರಸ್ತಾನ್ ಕಾಂಪೌಂಡ್ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ಮಾಡಲಾಗಿದೆ. ಗೂಡ್ಗೇರಿಯ ಕಬ್ರಸ್ತಾನ್ ಹತ್ತಿರ ಆವರಣ ಗೋಡೆ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದೆ. ಹಿಡ್ಕಲ್ ಕಾಲನಿಯ ಕಬ್ರಸ್ತಾನ್ ಹತ್ತಿರ ಗೋಡೆ ನಿರ್ಮಾಣಕ್ಕೆ 15 ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದೆ. ಇಂಗ್ಳಿ ಗ್ರಾಮದ ಕಬ್ರಸ್ತಾನ್ ಹತ್ತಿರ ಆವರಣ ಗೋಡೆ ನಿರ್ಮಾಣಕ್ಕೆ 15 ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದೆ. ಹೊಸೂರು ವಡಾಳಿ ತೋಟ ಕಬ್ರಸ್ತಾನ ಆವರಣ ತಂತಿ ಬೇಲಿ ಹಾಗೂ ಪೇವರ್ಸ್ ಅಳವಡಿಕೆಗೆ 15 ಲಕ್ಷ ನೀಡಲಾಗಿದೆ. ನೇರ್ಲಿ ಗ್ರಾಮದ ಲಿಂಗಾಯತ್ ಸಮುದಾಯದ ರುದ್ರಭೂಮಿಗೆ ಕಾಂಪೌಂಡ್ ಗೋಡೆ ಹಾಗೂ ಮೂಲಭೂತ ಸೌಕರ್ಯ ನಿರ್ಮಾಣಕ್ಕೆ 20 ಲಕ್ಷ ರೂಪಾಯಿ ನೀಡಲಾಗಿದೆ. ಶಿರಹಟ್ಟಿ BK ಕಬರಸ್ತಾನ್ ಕಾಂಪೌಂಡ್ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ನೀಡಲಾಗಿದೆ. ಕೊಟ್ಟಬಾಗಿಯ ಮುಸ್ಲಿಂ ಕಬ್ರಸ್ತಾನ್ ಆವರಣದಲ್ಲಿ ಕೊಳವೆ ಬಾವಿ ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದೆ. ಅದೇ ರೀತಿ ಕಡಟ್ಟಿ ಗ್ರಾಮದ ಮುಸ್ಲಿಂ ಸಮುದಾಯದ ಮಸೀದಿಗೆ ಆವರಣ ಗೋಡೆ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ನೀಡಲಾಗಿದೆ. ಸಂಕೇಶ್ವರ ನಗರದ ಲಿಂಗಾಯತ ಸಮುದಾಯದ ರುದ್ರಭೂಮಿಗೆ ಕಾಂಪೌಂಡ್ ಗೋಡೆ ಹಾಗೂ ಮೂಲಭೂತ ಸೌಕರ್ಯ ನಿರ್ಮಾಣಕ್ಕೆ 50 ಲಕ್ಷ ರೂಪಾಯಿನ ನೀಡಲಾಗಿದೆ. ಒಟ್ಟಾರೆ ಇದು ನಮ್ಮ ಇಲಾಖೆಯಿಂದ ಈ ಕಾಮಗಾರಿಗಳನ್ನು ಈಗಾಗಲೇ ಮಂಜೂರು ಮಾಡಲಾಗಿದೆ. ತಕ್ಷಣ ಇದನ್ನು ಕಾಮಗಾರಿಗಳನ್ನು ಪ್ರಾರಂಭ ಮಾಡಲಾಗುವುದು. ಈ ಸಂಬಂಧಪಟ್ಟ ಏನ ಪಟ್ಟಿ ಓದಿದ್ದೀನಿ ಆಯಾ ಗ್ರಾಮಸ್ಥರು ಇವತ್ತು ಸಂಜೆ 4 ಗಂಟೆಗೆ ಹುಕ್ಕೇರಿ IBಯಲ್ಲಿ ನಾನು ಲಭ್ಯ ಇರ್ತೇನೆ. ಅಲ್ಲಿಗೆ ನಿಮಗೆ ಈ ಆದೇಶ ಪ್ರತಿಯನ್ನು ನೀಡಲಾಗುವುದು. ತಾವು ತಮ್ಮ ಗ್ರಾಮದ ಮುಖ್ಯಸ್ಥರು ಬರಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.